ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನಗೆ ಮತ್ತೆ ಫುಲ್ಲು ವಾಯ್ಸ್ ಕಟ್ಕೊಂಡಿರೋದ್ರಿಂದ ನಾನು ಈ ಟೋನಲ್ಲೇ ಮಾತಾಡಬೇಕಾಗಿದೆ. ಸೊ ನನ್ನ ಕಡೆಯಿಂದ ಕ್ಷಮೆ ಇರಲಿ, ಹಾಗೆ ಹೊಸ ವರ್ಷದ ಶುಭಾಶಯದ ಹಾರೈಕೆ ಕೂಡ ಇರಲಿ ನಿಮ್ಮಿಂದ ನನಗೆ ಅಂತ ಕೇಳ್ಕೊತೀನಿ. ಈ ಹೊಸ ವರ್ಷದಲ್ಲಾದರೂ ಮತ್ತು ಹೆಲ್ತ್ಫುಲ್ಲಾಗಿ ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ನನಗಂತೂ ಫುಲ್ಲು ವಾಯ್ಸು ಮುಚ್ಚೋಗ್ಬಿಟ್ಟಿದೆ. ಕಳೆದ ದಿನ ಹೇಗೆ ಆಗಿತ್ತು ಸೇಮ್ ಅದೇ ರೀತಿಯೇ ಆಗೋಗಿದೆ, ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಯಾವಾಗಲೂ ಸಂಕ್ರಾಂತಿ ಹಬ್ಬವನ್ನು ಈ ರೀತಿ ಬಣ್ಣದಿಂದನೇ ರಂಗೋಲಿ ಬಿಡೋದ್ರ ಮುಖಾಂತರನೇ ನಾನು ಶುರು ಮಾಡೋದು. ಅದೊಂಥರ ಏನೋ ಮಕ್ಕಳಿಗೂ ಖುಷಿಯಾಗುತ್ತೆ, ಮಕ್ಕಳು ಖುಷಿ ಪಡ್ತಾರಲ್ಲ ಅಂತ ಹೇಳಿ ನನಗೂ ಬಿಡೋದಕ್ಕೆ ಖುಷಿಯಾಗುತ್ತೆ. ಆಮೇಲೆ ಅಕ್ಕಪಕ್ಕದ ಮನೆಯವ್ರುಗಳೆಲ್ಲ ಬಿಟ್ಟಿರೋದು ರಂಗೋಲಿಗಳು ಅಂತಂದ್ರೂ ನೋಡೋದಕ್ಕೆ ನನಗೆ ತುಂಬ ಖುಷಿ. ಎದುರುಗಡೆ ಮನೆಯವರು ಕೂಡ ಹಾಗೆ ಬಿಟ್ಟಿದ್ರು. ಇನ್ನು ಬೆಳಗಿನ ಜಾವ ನಾನು ನೈಟ್ ಲೇಟ್ ಆಗೋಯ್ತು ನಾವಲ್ಲಿ ಬಿಡೋದು, 1:30 ಅಷ್ಟಾಗೋಯ್ತು. ನನಗೆ ಮೇಲ್ಗಡೆ ಎಲ್ಲ ರಂಗೋಲಿ ಎಲ್ಲ ಬಿಡೋದಕ್ಕಾಗಲಿಲ್ಲ. ಸೊ ಹೋಗಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಎದ್ದು ರಂಗೋಲಿ ಬಿಟ್ವಿ, ಏಳೋದು ಸ್ವಲ್ಪ ತಡ ಆಗೋಗಿತ್ತು. ಹಾಗೆ 11:30ಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಆವಾಗಲೇ ಪೂಜೆ ಮಾಡೋಣ ಅಂತ ಹೇಳಿ ನಿಧಾನಕ್ಕೆಲ್ಲನೂ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ತಿದ್ವಿ. ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿದ್ರು ಅವತ್ತು ಸ್ವಲ್ಪ ನಾವೆಲ್ಲ ತಯಾರಿ ಮಾಡ್ಕೊಳ್ಳೋದಕ್ಕೆ ರಂಗೋಲಿ ಬಿಡೋಕ್ಕೆ ಅಂತ ಸ್ವಲ್ಪ ಎಲ್ಲನೂ ಗಜಿಬಿಜಿ ಮಾಡಿಬಿಟ್ಟಿದ್ವಿ. ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಪ್ರವೇಶ ಮಾಡುವಾಗ ಸೂರ್ಯನ ಪ್ರಕಾಶ ತುಂಬ ಚೆನ್ನಾಗಿರುತ್ತೆ. ಅದೊಂಥರ ಏನೋ ಖುಷಿ, ಆ ಬಿಸಿಲನ್ನ, ಎಳೆ ಬಿಸಿಲನ್ನ ನಾವು ಮಾಡೋದಕ್ಕೆ. ಅದನ್ನು ಸ್ವಲ್ಪ ಎಂಜಾಯ್ ಮಾಡ್ತಾನೆ ನಾವು ಬಿಸಿಲು ಕಾಯ್ಕೊಂಡು ರಂಗೋಲಿ ಬಿಡ್ತಾಯಿದ್ವಿ. ಏನೋ ಒಂಥರ ಖುಷಿ. ತುಂಬ ಹೊತ್ತು ಗಂಟೆ ಕೂತ್ಕೊಂಡು ಮಾತಾಡಿಕೊಂಡು ಸಮಾಧಾನವಾಗಿ ನಾವು ಪೂಜೆನ ಮಾಡಿದ್ವಿ. ಪೂಜೆಗೆ ಏನು ಕೆಳಗಡೆ ಮನೆಯವರು ಕೂಡ ಅವರು ತುಂಬ ಖುಷಿಪಟ್ಟರು. ಈ ರಂಗೋಲಿನ ಬಿಟ್ಟಿರೋದು ಅವರೇ ಹೂವಿಟ್ಟು ಪೂಜೆ ಮಾಡಿದರು. ಸರ್ ನಾವು ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಕೊಂಡ್ವಿ. ಮೇಲ್ಗಡೆ ನಾವೇನು ರಂಗೋಲಿ ಬಿಟ್ಟಿದ್ವೋ ಅದಕ್ಕೆಲ್ಲ ಹೂವಿಟ್ಟು ನಾವು ಕೂಡ ಪೂಜೆ ಮಾಡ್ಕೊಂಡ್ವಿ.
ಇನ್ನು ಇವತ್ತಿನ ತಿಂಡಿಗೆ ನಾನು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದ್ದೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್ ಖಾರ ಪೊಂಗಲೇ ಮಾಡೋದು. ಹಾಗಾಗಿ ನಾನು ಇದು ಸಿಂಪಲ್ ರೆಸಿಪಿ ಆಗಿರೋದ್ರಿಂದ ನಾನು ತುಂಬ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ, ಹಾಗೆ ಟೈಮು ಕೂಡ ಇರಲಿಲ್ಲ. ಬೇಗ ಬೇಗ ಎಲ್ಲ ರೆಡಿ ಆಗೋದು, ನಾವು ಎದ್ದಿದ್ದೇ ಲೇಟ್ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ರೆಡಿ ಮಾಡೋಣ ಅಂತ ಹೇಳಿ ಅರ್ಜೆಂಟಲ್ಲಿ ಮಾಡೋದ್ರಿಂದ ನಾನು ರೆಸಿಪಿನ ಇದು ಮಾಡೋಕ್ಕಾಗಲಿಲ್ಲ. ಪೊಂಗಲ್ ಬಂದು ನಾನು ಈ ಸಲ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಅದೇ ರೀತಿ ಮಾಡಿದ್ದೀನಿ, ಬ್ರಾಹ್ಮಣರ ಶೈಲೀಲಿ. ತುಂಬ ಚೆನ್ನಾಗಿತ್ತು. ಯಾವುದೇ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರ ಮಾಡಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಬಟಾಣಿ, ಹಸಿ ಬಟಾಣಿ ತರಿಸ್ಕೊಂಡು ಹಸಿ ಬಟಾಣಿ ಹಾಕಿಬಿಟ್ಟು ಮಾಡಿದ್ದೆ. ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಇನ್ನು ಪೂಜೆ ಕ್ಯಾಪ್ಚರ್ ಆಗಿರ್ಬೋದು ಅಥವಾ ಬೇರೆ ಸಣ್ಣ ಪುಟ್ಟದ್ದು, ನನಗೆ ಯಾಕೋ ಹುಷಾರಿಲ್ಲದೆ ಇರೋ ಕಾರಣ ನೀಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ ಸ್ಟೋರೇಜ್ ಜಾಸ್ತಿ ಆಗೋಗಿ ಮತ್ತು ಮೆಮೊರಿದು ಇದು ಫುಲ್ ಆಗಿಬಿಟ್ಟು ನಾವು ಡಿಲೀಟ್ ಮಾಡ್ತಾಯಿದ್ರೂ ಆಗ್ತಾನೇ ಇರಲಿಲ್ಲ. ಅದು ಫುಲ್ ಹ್ಯಾಂಗ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ನಮಗೂ ಬೇರೆ ಆಪ್ಷನ್ ಇಲ್ದಿರೆ ಸಿಂಪಲ್ಲಾಗಿ ಈ ರೀತಿ ವಿಡಿಯೋ ಮಾಡಿದ್ವಿ. ನನ್ನ ಮಗನಿಗಂತೂ ನೀಟಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಅವನ ಕೈಯಲ್ಲಿ, ಅವ್ನು ತುಂಬ ತಲಾಟೆ ಮಾಡ್ತಾಯಿದ್ದ. ಹಾಗೆ ನಾನು ಪ್ರತಿ ವರ್ಷ ಹೀಗೆ ನನ್ನ ಎರಡು ಹೆಣ್ಮಕ್ಳನ್ನ ಕೂರಿಸಿ ಅವರಿಗೆ ಅರಿಶಿನ ಕುಂಕುಮ ಹಚ್ಚಿ ನಾವೇನು ಎಳ್ಳು ಬೀರಬೇಕೋ ಅದನ್ನು ಒಂದು ತಟ್ಟೆಗೆ ಇಟ್ಕೊಂಡು ಅದನ್ನು ಮಕ್ಕಳ ತಲೆಗೆ ಹಾಕಿ ಆಶೀರ್ವಾದಿಸ್ತೀನಿ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಆಯುಷು ಅಭಿವೃದ್ಧಿ ಹೆಚ್ಚುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ವರ್ಷ ನಾನು ಈ ರೀತಿ ಮಾಡ್ತೀನಿ. ಅಂದರೆ ಇವಾಗ ಸ್ವಲ್ಪ ದೊಡ್ಡವರಾಗ್ಬಿಟ್ಟಿದ್ದಾರಲ್ವ, ಸ್ವಲ್ಪ ಮುಜುಗರ ಪಟ್ಕೋತಾರೆ ಮಾಡಿಸ್ಕೊಳ್ಳೋದಕ್ಕೆ. ಹಾಗಾಗಿ ನಾನು ಸಿಂಪಲಾಗಿ ಮಾಡಿದ್ದೀನಿ. ಮುಂಚೆ ಎಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಎಲ್ಲನೂ ಡೆಕೋರೇಟ್ ಮಾಡಿ ಜೋಡಿಸ್ಕೊಂಡು ಎಲ್ಲ ಮಾಡ್ತಾಯಿದ್ದೆ. ಈಗ ನಾನು ಸಿಂಪಲಾಗಿ ಮಾಡಿದ್ದೀನಿ. ಇನ್ನು ಇವ್ರಿಗೆ ಪೂಜೆ ಎಲ್ಲ ಮುಗಿದಾದ್ಮೇಲೆ ಅಲ್ಲೇ ಕೂತ್ಕೊಂಡು ಅವರು ಪ್ಯಾಕಿಂಗ್ ಎಲ್ಲ ಮಾಡ್ಕೊತಾಯಿದ್ರು. ನೈಟ್ ನಾವು ರಂಗೋಲಿ ಬಿಡೋದ್ರಿಂದ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಮುಂಚೆ ಎಲ್ಲ ಎಲ್ರಿಗೂ ಮನೆಗೆಲ್ಲ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಾಯಿದ್ರು. ಇವಾಗ ಸ್ವಲ್ಪ ದೊಡ್ಡವರಾಗಿದ್ದಾರಲ್ಲ, ಸ್ವಲ್ಪ ಮುಜುಗರ ಪಟ್ಕೋತಾರೆ. ಹಾಗಾಗಿ ನಮ್ಮ ಊರಿಗೆ ತಿರುಗಿ ಹಾಗೂ ಅಕ್ಕಪಕ್ಕದಲ್ಲಿ ನಮ್ಮ ಊರಲ್ಲಿರೋರಿಗೆ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಹೀಗೆ ಮಾಡೋದು ನಾವು. ಊರಿಗೋಗಿ ಸೆಲೆಬ್ರೇಟ್ ಮಾಡ್ತೀವಿ. ಇನ್ನೂ ವಿಶೇಷ ಅಂತಂದರೆ ನಮ್ಮ ಓರ್ಗಿತಿ ಮಗಳದು ಬರ್ತಡೇ. ಒಂದೊಂದು ಸಲ ಅವಳದು ಹಬ್ಬದ ದಿನವೇ ಬೀಳುತ್ತೆ, ಒಂದೊಂದು ಸಲ ಹಬ್ಬದ ನಾಳೆ ಬೀಳುತ್ತೆ, ಹಾಗಾಗುತ್ತೆ. ಯಾಕಂದರೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಹುಟ್ಟಿದ್ದು ಅವಳು, ಡೇಟ್ ಪ್ರಕಾರನೇ ಮಾಡ್ಕೊಳ್ಳೋದು. ಹಾಗಾಗಿ ಪ್ರತಿ ವರ್ಷ ಅವಳದು ಬರ್ತಡೇಗೆ ಹೋಗಿ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡು ವಿಶ್ ಮಾಡಿಬಿಡ್ತೀವಿ. ಈ ಸಲ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಚಿಕ್ಕಮ್ಮನ ಮಗ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಕೇಕ್ ಕಟ್ ಮಾಡಿಸಿ ಎಲ್ಲ ಒಟ್ಟಿಗೆ ಸೇರೋಣ ಅಂತ ಹೇಳಿ ಅವರು ಕೂಡ ನಮ್ಮ ಮನೆಗೆ ಬಂದು ಮಕ್ಕಳನ್ನು ಕರ್ಕೊಂಡು ಹೋಗಿದ್ರು. ನಾನು, ನಮ್ಮ ಮಗಳು ಮತ್ತು ನಮ್ಮ ಮನೆಯವರು ಆಮೇಲೆ ನಿಧಾನಕ್ಕೆ ಹೋದ್ವಿ ನಾವು. ನಾವು ಈ ರೀತಿ ಒಟ್ಟಿಗೆ ಸೇರಿ ಸುಮಾರು 1.5 ವರ್ಷ ಆಗೋಯಿತು ಈ ರೀತಿ ನಮ್ಮ ಓರ್ಗಿತಿ ಮನೆಯಲ್ಲಿ. ಮುಂಚೆ ಎಲ್ಲ ನಾವು ಅವರು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಬಂದುಬಿಡ್ತಾರೆ ಅಂತ ಅಂದರೆ ಸಾಕು, ನಾವು ಒಟ್ಟಿಗೆ ಎಲ್ಲ ಒಂದೇ ಕಡೆ ಹೊರ್ಟೋಗ್ಬಿಡ್ತಿದ್ವಿ. ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತುಂಬ ಫನ್ನಿ ಥರ ಒಳ್ಳೆ ಎಷ್ಟು ಎಂಜಾಯ್ ಮಾಡ್ತಿದ್ವಿ ಅಂದರೆ ನಾವು ತುಂಬ ಮಿಸ್ ಮಾಡ್ಕೊಂಡಿದ್ವಿ ಈ ಒಂದು ಡೇನ. ಈ ಹುಟ್ಟಿದಬ್ಬದ ದಿನ, ಈ ಸಂಕ್ರಾಂತಿ ಹಬ್ಬದ ದಿನ ಮತ್ತೆ ಅದನ್ನು ರೀಕ್ಯಾಪ್ ಮಾಡ್ದಂಗಾಯಿತು. ಎಲ್ಲ ಒಟ್ಟಿಗೆ ಸೇರಿದ್ರು. ಇದರಲ್ಲಿ ಒಬ್ಬ ನ್ಯೂ ಗೆಸ್ಟ್ ಒಬ್ಬಳು ನಮಗೆ ಅವಳು ಸೇರಿರೋದು. ಎಷ್ಟು ಖುಷಿ ಪಡ್ತಿದ್ಲು ಅಂತಂದರೆ ಎಲ್ರೂ ನೋಡ್ತಾ ಅವಳ ನಗುನಲ್ಲೇ ನಾವೆಲ್ಲರೂ ಕಳೆದೋಗ್ಬಿಟ್ಟಿದ್ವಿ, ಅಷ್ಟು ಖುಷಿ ಪಡ್ತಿದ್ಲು. ಖುಷಿಗೆ ಇನ್ನಷ್ಟು ಮೆರುಗು ಕೊಡುವಂಥ ಒಂದು ಹೊಸ ಸೇರ್ಪಡೆ ಅಂತ ಹೇಳ್ಬೋದು ಈ ಚಿನ್ನಿ ಬಂಗಾರ. ಅಷ್ಟು ಖುಷಿ ನಮಗೆ. ಇನ್ನೂ ಇದೊಂದು ಕಾಮಿಡಿ ಇತ್ತು. ಆರತಿ ಮಾಡ್ಬೇಕಾದ್ರೆ ಹೆಣ್ಮಕ್ಳು ರಾಖಿ ಕಟ್ಸ್ಕೋಬೇಕಾದ್ರೆ ನಮ್ಮಲ್ಲೇ ಮಾಡ್ತೀರಾ, ಈಗ ಅಣ್ಣಂದರು ತಂಗಿದಿರಿಗೆ ವಿಶ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ರೇಗಿಸ್ಕೊಂಡು ಎಳ್ಳು ಬೆಲ್ಲ ತಿನ್ನಿಸಿ ಕಾಮಿಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ವೀಡಿಯೋ ಮಾಡ್ತೀನಿ ಅಂತ ಹೇಳಿ ನಮ್ಮ ಇದವರು ಕೂಡ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು, ಎಲ್ರಿಗೂ ಖುಷಿ ಪಡಿಸ್ತಾಯಿದ್ರು. ಆಮೇಲೆ ಎಲ್ರಿಗೂ ಕೂಡ ಎಳ್ಳು ಬೆಲ್ಲ ಬೀರಿ ಆಮೇಲೆ ಕೇಕ್ ಕಟ್ ಮಾಡಿಸಿದ್ರು. ಹುಟ್ಟುಹಬ್ಬ ನಾಳೆ ಇರೋದ್ರಿಂದ ಇವತ್ತು ಆಗ್ತಾಯಿರೋದು ಅವಳಿಗೆ, ಅವಳು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲಿಲ್ಲ, ಆ ಥರ ಖುಷಿಯಾಗಿತ್ತು ಅವಳಿಗೆ. ಸೊ ಈ ಖುಷಿ ಯಾವಾಗಲೂ ಸದಾಕಾಲ ಹೀಗೆ ಇರಲಿ ಮಾನಸ. Wish you happy birthday. ಮತ್ತೊಮ್ಮೆ ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಂದ. ಇನ್ನು ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ನಾವು ಎಲ್ಲ ಊಟ ಮಾಡಿಕೊಂಡು ಹೊರಟು ಬಂದುಬಿಟ್ವಿ. ಏಕೆಂದರೆ ಮಾರನೆಗೆ ಪಾಪುದು ಮುಡಿ ಇತ್ತು ಮೇಲ್ಕೋಟೆನಲ್ಲಿ, ಹಾಗಾಗಿ ಎಲ್ಲರೂ ಅಲ್ಲಿಗೆ ಹೋಗಬೇಕಿತ್ತು, ಅವರು ಉಳ್ಕೊಳ್ಳಿಲ್ಲ. ಇನ್ನು ನಾವು ಬೆಳಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಅಲ್ಲಿಗೆ ರೆಡಿಯಾಗಿ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಉಳ್ಕೊಳ್ಳಿಲ್ಲ, ಬಂದುಬಿಟ್ವಿ. ಸೊ ಎಲ್ಲ ಇವತ್ತಿನ ದಿನದ ಸಂಕ್ರಾಂತಿ ಆಗಿರ್ಬೋದು ಅಥವಾ ಬರ್ತಡೇ ಆಗಿರ್ಬೋದು, ತುಂಬಾ ಚೆನ್ನಾಗಿ ನಡೀತು. ಖುಷಿ ಆಯಿತು. ತುಂಬ ದಿನಗಳಿಂದ ಒಂದಷ್ಟು ನನಗೂ ಹುಷಾರಿಲ್ದೇ ಎಲ್ಲೂ ಹೋಗ್ದಿರ ಒಂಥರ ಬೇಜಾರಾದಂಗೆ ಆಗಿತ್ತು. ಒಂದು ಸಣ್ಣ ಖುಷಿ ಸಿಕ್ತು ಅಂತ ಹೇಳ್ಬೋದು. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದರೆ, ನಿಮಗೂ ಖುಷಿಯಾಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ನಿಮ್ಗೆ ಎಲ್ರಿಗೂ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ತುಂಬು ಹೃದಯದ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. Thank you, thank you so much. Thank you for watching. ನಮಸ್ಕಾರ.